ಚೀನಾದಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದೆ ಹೊಸ ವೈರಸ್. HMP ವೈರಸ್ನಿಂದಾಗಿ ಇದೀಗ ಭಾರತದಲ್ಲೂ ಕೂಡ ಭೀತಿ ಹೆಚ್ಚಾಗಿದೆ. ಚೀನಾದಲ್ಲಿ ಈಗಾಗಲೇ HMP ವೈರಸ್ನಿಂದಾಗಿ ಸಾಕಷ್ಟು ಆತಂಕ ಮನೆ ಮಾಡಿದೆ. ಭಾರತದಲ್ಲೂ ಆರೋಗ್ಯ ಇಲಾಖೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಕೇಂದ್ರ ಆರೋಗ್ಯ ಇಲಾಖೆಯಿಂದ ಮಹತ್ವದ ಸಭೆ. ಎಲ್ಲ ರಾಜ್ಯದ ಆರೋಗ್ಯ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಸಭೆ. ಎಲ್ಲ ರಾಜ್ಯದ ಆರೋಗ್ಯ ಇಲಾಖೆಗಳಿಗೆ ಕೇಂದ್ರ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಉಸಿರಾಟದ ಸಮಸ್ಯೆ ಕೇಸ್ಗಳು ಬಂದ್ರೆ ಟೆಸ್ಟ್ ಮಾಡಿ. ಒಂದು ವೇಳೆ ಈಗ HMP ವೈರಸ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಸಿಂಪ್ಟಮ್ಸ್ ಇದೆಯೋ ಆ ಸಿಂಪ್ಟಮ್ಸ್ ಯಾರತ್ರ ಆದ್ರೂ ಕಂಡು ಬಂದ್ರೆ ಅಂಥವರನ್ನ ಚಿಕಿತ್ಸೆಗೆ ಅಥವಾ ಟೆಸ್ಟ್ಗೆ ಒಳಪಡಿಸಿ ಅಂತ ಹೇಳಿ ಕೇಂದ್ರ ಮಾಹಿತಿಯನ್ನ ಕೊಟ್ಟಿದೆ. ಕೇಂದ್ರದ ಜೊತೆಗೆ ಸಭೆ ಆಯ್ತಲ್ಲ, ಅದ್ರ ಬಗ್ಗೆ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹರ್ಷಗುಪ್ತ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆತಂಕ ಪಡುವ ಅಗತ್ಯವಿಲ್ಲ ಅಂತ ಹರ್ಷಗುಪ್ತ ಹೇಳಿದ್ದಾರೆ. ಈ ಸೀಸನ್ನಲ್ಲಿ ವೈರಸ್ ಹೆಚ್ಚಾಗಿ ಕಂಡು ಬರುತ್ತೆ. ಜ್ವರ, ಕೆಮ್ಮು ಇದ್ದವರು ಮಾಸ್ಕ್ ಬಳಸುವಂತೆ ಸಲಹೆಯನ್ನ ಕೊಡಲಾಗಿದೆ. ಒಂದು ವೇಳೆ ಅದು ತೀರಾ ವಿಪರೀತ ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ಪ್ರಾಥಮಿಕವಾಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಇದೆಯೋ ಅದನ್ನ ಪಡೆದುಕೊಳ್ಳಬಹುದು. ಅದರ ಹೊರತಾಗಿ ಹೆಚ್ಚಿನ ಆತಂಕ ಏನು ಬೇಡ ಅನ್ನೋ ಧೈರ್ಯವನ್ನ ಕೂಡ ಹರ್ಷಗುಪ್ತ ತುಂಬಿದ್ದಾರೆ. ಇನ್ನು HMPV ಈ ಒಂದು ಸೋಂಕಿನ ಲಕ್ಷಣಗಳು ಹೇಗಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಸಾಮಾನ್ಯವಾಗಿ ಕೋವಿಡ್ ಟೈಮ್ನಲ್ಲಿ ಕೊರೋನಾ ಬಂದಾಗ ಹೇಗೆ ಕೆಮ್ಮು, ಜ್ವರ, ಸೀನುವಿಕೆ ಅಥವಾ ನೆಗಡಿ, ಹಾಗೇನೆ ಉಸಿರಾಟದ ಸಮಸ್ಯೆಗಳಿರಬಹುದು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತೆ ಏನ್ ಸಮಸ್ಯೆ ಕಾಣಿಸ್ಕೊಳ್ತಾ ಇತ್ತೋ ಅದೇ ರೀತಿಯ ಸಮಸ್ಯೆ ಅಥವಾ ಸಿಂಪ್ಟಮ್ಸ್ ಈ ಒಂದು ಹೊಸ ವೈರಸ್ನಲ್ಲೂ ಕೂಡ ಗೋಚರ ಆಗುತ್ತೆ. ಇನ್ನು ಸೋಂಕಿನ ಅವಧಿ 3ರಿಂದ 6 ದಿನಗಳಾಗಿರುತ್ತೆ. ಸೋಂಕಿಗೆ ಒಳಗಾದ ವ್ಯಕ್ತಿಯಲ್ಲಿ 3ರಿಂದ 6 ದಿನಗಳಲ್ಲಿ ಲಕ್ಷಣಗಳು ಹೆಚ್ಚಾಗ್ತಾ ಹೋಗುತ್ತೆ.
ಈಗ ಇದರ ಬಗ್ಗೆ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಈ ಹೊಸ ವೈರಸ್ ಏನು ಹೇಳ್ತಾ ಇದ್ದಾರೆ, ಅದರ ಬಗ್ಗೆ ನಮಗೆ ಯಾವುದು ಆ ಥರ ಏನೋ ಸ್ಪೆಷಲ್ ಪ್ರಿಕಾಷನರಿ ಮೆಜರ್ಸ್ ತಗೊಳ್ಬೇಕು ಅಂತ ಏನೂ ಬಂದಿಲ್ಲ. ಆ್ಯಸ್ ಆಫ್ ನಾವು ನಮ್ಮ ಆಫೀಸರ್ಸ್ದು ಮಾಹಿತಿ ಪ್ರಕಾರ ಇಂಥ ಯಾವ ಕೇಸ್ ನಮ್ಮ ರಾಜ್ಯದಲ್ಲಿ ಯಾವುದು ಡಿಟೆಕ್ಟ್ ಆಗಿಲ್ಲ. ಮತ್ತಿದು ಈ ಸೀಸನ್ನಲ್ಲಿ ಕಾಣ್ತಕ್ಕಂಥ ರೆಗ್ಯುಲರ್ ವೈರಸಸ್ ಏನಿರ್ತವೆ ಅದೇ ಕ್ಯಾಟಗರಿದು ಒಂದು ವೈರಸ್ ಇದೆ. ಇದು ಮೈಲ್ಡ್ ವೈರಸ್ ಆಗಿರ್ತದೆ ಮತ್ತು ಇದಕ್ಕೆ ರೆಸ್ಪಿರೇಟ್ರಿ ಟ್ರ್ಯಾಕಿಂದಲೇ ಸ್ಪ್ರೆಡ್ ಆಗ್ತದೆ, ಸ್ನೀಸಿಂಗ್ ಆ್ಯಂಡ್ ಕಾಫಿಂಗ್. ಸೊ ಇದಕ್ಕೆ ಪ್ರೊಟೆಕ್ಟಿವ್ ಮೆಜರ್ಸ್ ಅಂದರೆ ಸ್ವಲ್ಪ ರೆಸ್ಪಿರೇಟ್ರಿ ಹೈಜೀನ್, ಅಂದರೆ ಕಾಫ್ ಮಾಡುವಾಗ, ಸ್ನೀಸ್ ಮಾಡುವಾಗ ಪಬ್ಲಿಕ್ ಪ್ಲೇಸಸಲ್ಲಿ ಮೌತ್, ನೋಸ್ ಕವರ್ ಮಾಡಬೇಕು.
ಯಾರಾದರಿಗೆ ಸಿಂಪ್ಟಮ್ಸ್ ಇದ್ದರೆ, ಫೀವರ್ ಸಿಂಪ್ಟಮ್ಸ್ ಇದ್ದರೆ, ಅವರು ಪಬ್ಲಿಕ್ ಪ್ಲೇಸಲ್ಲಿ ಹೋದಾಗ ಅವರು ಮೌತನ್ನು ಕವರ್ ಮಾಡಿಕೊಂಡು ಮಾಸ್ಕ್ ಹಾಕಿಕೊಂಡು ಹೋಗಬೇಕು. ನೋ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವಿನಯ್ ಕುಮಾರ್ ಕಾಶಪ್ಪನವರು ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ವಿನಯ್ ಕುಮಾರ್, ಒಂದು ಕಡೆ ಹರ್ಷಗುಪ್ತ ಅವರ ಮಾತು ಕೇಳ್ತಾ ಇದ್ರೆ ಜನರು ನಿರಾಳರಾಗಬೇಕಾ ಅಥವಾ ಚೀನಾದಲ್ಲಿ ಎದ್ದಿರುವಂತಹ ಪರಿಸ್ಥಿತಿಯನ್ನ ನೋಡಿ ಭೀತಿಗೊಳಗಾಗಬೇಕಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಈ ಹೊಸ ವೈರಸ್ನಿಂದ ಮತ್ತೆ ವಿಶ್ವಕ್ಕೆ ಏನಾದ್ರೂ ಆತಂಕ ಎದುರಾಗುತ್ತಾ ಹೇಗೆ ಅಂತ ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು, ಏನ್ ಸಲಹೆ ಸೂಚನೆ ಸಿಕ್ಕಿದೆ ಕೇಂದ್ರದಿಂದ?
ಮಧುಶ್ರೀ, ಸದ್ಯ ಚೀನಾದಲ್ಲಿ ಹುಟ್ಟಿಸಿರುವಂತಹ ಆತಂಕ ಏನಿದೆ, HMPV virus ದೊಡ್ಡ ಮಟ್ಟದಲ್ಲಿ ಬೇರೆ ಬೇರೆ ರಾಷ್ಟ್ರಗಳಿಗೂ ಕೂಡ ಒಂದು ಆತಂಕ ಮತ್ತು ಭಯ ತಂದುಕೊಟ್ಟಿದೆ. ಸದ್ಯ 5 ವರ್ಷಗಳ ಬಳಿಕ ಇದೇ ಒಂದು ಕೋವಿಡ್ ವೈರಸ್ ಹುಟ್ಟಿದ್ದು ಚೀನಾದಲ್ಲಿ. ಇದಾದ 5 ವರ್ಷಗಳ ಬಳಿಕ ಸದ್ಯ ದೇಶ ಮತ್ತು ಪ್ರಪಂಚದಾದ್ಯಂತ ನಾರ್ಮಲ್ ಸ್ಥಿತಿಗೆ ಬರ್ತಾ ಇದ್ದ ಹಾಗೆ ಮತ್ತೆ ಈಗ ಚೀನಾದಲ್ಲಿ ಈ ತರದ ಒಂದು ಆತಂಕ ಮತ್ತು ಭಯದ ವಾತಾವರಣವನ್ನ HMPV virus ಸೃಷ್ಟಿ ಮಾಡಿದೆ. ಸದ್ಯ ಕೋವಿಡ್ನ ಲಕ್ಷಣಗಳನ್ನೇ ಹೋಲುವಂತಹ ಲಕ್ಷಣಗಳು ಕೂಡ ಈ ಒಂದು ವೈರಸ್ ಅಲ್ಲಿ ಕಂಡು ಬರ್ತಾ ಇದೆ. ಜ್ವರ, ಕೆಮ್ಮು, ನೆಗಡಿ, ಉಸಿರಾಟದ ಸಮಸ್ಯೆಗಳು, ಅದರಲ್ಲೂ ಪ್ರಮುಖವಾಗಿ ಕಾಫಿಂಗ್, ಇದೇ ಸಮಸ್ಯೆಗಳು ಮತ್ತು ಲಕ್ಷಣಗಳು ಕೂಡ ಹೆಚ್ಚಾಗಿ ಪ್ರಮಾಣದಲ್ಲಿ ಕಂಡು ಬಂದು ಅದರಲ್ಲೂ ಪ್ರಮುಖವಾಗಿ ಮಕ್ಕಳಲ್ಲಿ ಈ ರೀತಿಯಂತಹ ವೈರಸ್ ಎಫೆಕ್ಟ್ನಿಂದ ಚೀನಾದಲ್ಲಿ ಸಾಕಷ್ಟು ಕೇಸುಗಳು ದಾಖಲಾಗಿ ದೊಡ್ಡ ಸಮಸ್ಯೆಗಳು ಕೂಡ, ಆರೋಗ್ಯದ ಸಮಸ್ಯೆಗಳು ಚೀನಾದಲ್ಲಿ ಕಂಡು ಬರ್ತಾ ಇದೆ. ಇದಾದ ಬೆನ್ನಲ್ಲೇ ಭಾರತ ಸರ್ಕಾರ ಕೂಡ ಆರೋಗ್ಯ ಇಲಾಖೆ ಅಂಡರಲ್ಲಿ ಎಲ್ಲಾ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಜೊತೆಗೆ ಇವತ್ತು ಒಂದು ಮೌಖಿಕವಾಗಿ ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕುವಂಥದ್ದು ಮತ್ತು ಒಂದು ಸಭೆಯನ್ನು ಕೂಡ ಮಾಡಿದ್ದಾರೆ. ಹೇಗಿದೆ ಮತ್ತು ಯಾವ ರೀತಿಯಾಗಿ ಈ ಚೀನಾದಲ್ಲಿ ಕಂಡು ಬರ್ತಾ ಇದೆ, ಇದರ ವ್ಯಾಪ್ತಿ ಹೇಗೆ ಮತ್ತು ಯಾವ ರೀತಿಯಾಗಿ ಇದು ಹರಡಬಹುದು, ಮುಂದಿನ ತೀರ್ಮಾನಗಳಲ್ಲಿ ನಾವೆಲ್ಲ ಯಾವ ರೀತಿಯಾಗಿ ಸಿದ್ಧತೆಗಳು ಮಾಡ್ಕೊಳ್ಬೇಕು, ಪ್ರಿಕಾಷನ್ಸ್ ಕ್ರಮಗಳು ಏನು ಮತ್ತು ಇದು ಎಫೆಕ್ಟಿವ್ ಆಗುತ್ತಾ ಭಾರತಕ್ಕೆ ಇಲ್ಲ ಅನ್ನುವಂಥ ಮಾಹಿತಿಗಳನ್ನು ಕೂಡ ಸಂಗ್ರಹಿಸಿರುವಂಥದ್ದು. ಈ ಒಂದು ಸಭೆಯಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯಂತ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಸದ್ಯ ಈ ತರದ ಒಂದು ಕ್ಲೈಮೇಟ್ ಸಂದರ್ಭದಲ್ಲಿ ಅಲ್ಲಿ ಈ ರೀತಿಯಾಗಿ ಈ ವೈರಸ್ ರಿಯಾಕ್ಟ್ ಆಗಿ ಈ ತರದ ಒಂದು ಆರೋಗ್ಯದ ಸಮಸ್ಯೆಗಳು ಕಂಡು ಬಂದಿದೆ. ಆದರೆ ಸದ್ಯಕ್ಕೆ ಯಾವುದೇ ರೀತಿಯಂತ ಸಮಸ್ಯೆಗಳಿಲ್ಲ. ಆದರೆ ILI ಮತ್ತು ಸ್ಯಾರಿ ಪ್ರಕರಣಗಳು ಅಂದ್ರೆ ಉಸಿರಾಟದ ಸಮಸ್ಯೆಗಳು, ಕೆಮ್ಮು, ಜ್ವರ, ನೆಗಡಿ ಈ ರೀತಿಯಂತ ಪ್ರಕರಣಗಳು ಬಂದಂತಹ ಸಮಯದಲ್ಲಿ ಇವರು ಕೊಂಚ ಮಾಸ್ಕ್ ಅನ್ನು ಹಾಕುವಂಥದ್ದು, ಒಬ್ಬರಿಂದ ಮತ್ತೊಬ್ಬರಿಗೆ ಹರಡಬಾರ್ದು, ಅವರೇ ಸ್ವಯಂ ಪ್ರೇರಿತವಾಗಿ ಈ ರೀತಿಯಾಗಿ ILI ಪ್ರಕರಣಗಳಲ್ಲಾಗಿರ್ಬೋದು, ಸಾರಿ ಪ್ರಕರಣಗಳಲ್ಲಾಗಿರ್ಬೋದು, ಯಾರಿಗೆ ತುಂಬಾ ಕಳೆದ 3-4 ದಿನಗಳಿಂದ ನಿರಂತರವಾಗಿ ನೆಗಡಿ, ಕೆಮ್ಮು, ಜ್ವರ, ಉಸಿರಾಟದ ಸಮಸ್ಯೆ, ರೆಸ್ಪಿರೇಟರಿ ಆಗಿ ಪ್ರಮುಖವಾಗಿ ಬರುವಂತಹ ಸಮಸ್ಯೆಗಳೇನಾದ್ರೂ ಕಂಡು ಬಂದ್ರೆ ಸಾರ್ವಜನಿಕ ಪ್ರದೇಶಗಳಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು ಅನ್ನೋ ಸಲಹೆಗಳನ್ನು ಮಾತ್ರ ಹೇಳ್ತಾ ಇದ್ದಾರೆ.
ಓಕೆ,
ಆದ್ರೆ ಸದ್ಯಕ್ಕೆ ಟೆಸ್ಟಿಂಗ್ಗಳಾಗ್ಲಿ ಮತ್ತು ಮುಂದಿನ ಕ್ರಮಗಳ ಬಗ್ಗೆ ಮತ್ತು ಚೀನಾದಿಂದ ಬರುವಂತವರಿಗೆ ಟೆಸ್ಟ್ ಮಾಡೋದಾಗಿರ್ಬೋದು, ನಿಗಾ ವಹಿಸುವಂತದ್ರ ಬಗ್ಗೆ ಭಾರತ ಸರ್ಕಾರ, ಆರೋಗ್ಯ ಇಲಾಖೆ ಯಾವುದೇ ರೀತಿಯಂತಹ ಗೈಡ್ಲೈನ್ಸ್ ಆಗಲಿ ಮಾರ್ಗಸೂಚಿಯನ್ನು ಕೊಟ್ಟಿಲ್ಲ. ಒಂದೊಮ್ಮೆ ಕೊಟ್ಟರೆ ಅದನ್ನ ಫಾಲೋ ಮಾಡ್ತೀವಿ ಅನ್ನೋದು ಕೂಡ ಆರೋಗ್ಯ ಇಲಾಖೆ ನೀಡ್ತಿರುವಂತಹ ಮಾಹಿತಿ. ಮಧುಶ್ರೀ.
ಧನ್ಯವಾದ ವಿನಯ್ ತಮ್ಮ ಮಾಹಿತಿಗಾಗಿ.